ನಮಸ್ತೆ ವೀಕ್ಷಕರೇ, BNTV ಕನ್ನಡಗೆ ಸ್ವಾಗತ. ಸ್ಯಾಂಡಲ್ವುಡ್ನ ಜನಪ್ರಿಯ ಕರಾವಳಿ ಪ್ರತಿಭೆ raj b shetty ಅವರು ಒಂದು ಮುಟ್ಟೆಯ ಕತೆ ಮೂಲಕ ಫೇಮಸ್ ಆದವರು. ಮಾಲಿವುಡ್ನ ಸೂಪರ್ ಸ್ಟಾರ್ ಮಮ್ಮೂಟಿ ಜೊತೆಗೆ ಟರ್ಬೋ ಸಿನಿಮಾದ ನಟನೆಯಿಂದ ಜನರನ್ನ ರಂಜಿಸಿದವರು. raj b shetty ಅವರಿಗೆ ಫ್ಯಾನ್ ಫಾಲೋವರ್ಸ್ ಕೂಡ ಹೆಚ್ಚಾಗಿದ್ದಾರೆ. ಹಾಗಾದ್ರೆ ಇವರು ಈಗ ಎಲ್ಲಿದ್ದಾರೆ ಗೊತ್ತಾ? ಬನ್ನಿ ತೋರಿಸ್ತೀವಿ. ಹೌದು, ರಾಜ್ ಬಿ ಶೆಟ್ರು ಅವರ ನಟನೆ ಮಾಡಿ ನಿರ್ದೇಶಿಸಿದ್ದ ಗರುಡ ಗಮನ ವೃಷಭ ವಾಹನ ಸ್ಯಾಂಡಲ್ವುಡ್ ನಲ್ಲಿ ಸಖತ್ ಅಟ್ರಾಕ್ಟ್ ಮಾಡಿತ್ತು ಅಂದ್ರೆ ತಪ್ಪಿಲ್ಲ. ಅಂದ ಹಾಗೆ ಇವರ ಬಗ್ಗೆ ಹೇಳ್ತಾ ಹೋದ್ರೆ ಸಾಕಷ್ಟಿದೆ. ಸದ್ಯ ಇವರು ಕಾಶಿಯಲ್ಲಿದ್ದಾರೆ. ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದಿರೋ raj b shetty ಸದ್ಯ ಕಾಶಿಯಲ್ಲಿ ಸಖತ್ ಎಂಜಾಯ್ ಮಾಡ್ತಿದ್ದಾರೆ. ಕಾಶಿಯಲ್ಲಿ ಸ್ನೇಹಿತರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ. ಸ್ನೇಹಿತರಾದ ನಿರೂಪಕಿ ಅನುಶ್ರೀ, ಚಾರ್ಲಿ ಡೈರೆಕ್ಟರ್ ಕಿರಣ್ ರಾಜ್ ಮತ್ತು ಇತರ ಸ್ನೇಹಿತರು ರಾಜ್ ಜೊತೆಗೆ ಇದ್ದಾರೆ. ಕಾಶಿಯಲ್ಲಿ ರಾಜ್ ಬಿ ಶೆಟ್ರಿಗೆ ಒಬ್ಬ ಹೊಸ ಸ್ನೇಹಿತ ಸಾಥ್ ಕೊಟ್ಟಿದ್ದಾನೆ. ಆತ ಬ್ರೌನ್ ಆಗಿರೋದು ಇಲ್ಲಿ ಒಂದು ರೀತಿ ಸ್ಪೆಷಲ್. ಅದನ್ನ raj b shetty ತುಂಬಾನೇ ಚೆನ್ನಾಗಿ ಬರೆದುಕೊಂಡಿದ್ದಾರೆ. ಕಾಶಿ ಮತ್ತು ಸ್ನೇಹಿತರು ಹಾಗೂ ಕಂದು ಬಣ್ಣದ ಹೊಸ ಸ್ನೇಹಿತ ಎಂದು ಬರೆದುಕೊಂಡಿದ್ದಾರೆ. ಹೌದು, ಕಾಶಿಯಲ್ಲಿ ಇರೋ raj b shetty and ಗ್ಯಾಂಗ್ಗೆ ಕಂದು ಬಣ್ಣದ ನಾಯಿ ಸಾಥ್ ಕೊಟ್ಟಿದೆ, ಜೊತೆಗೇನೇ ಇದೆ. ಹಾಗಾಗಿಯೇ ರಾಜ್ ಬಿ ಶೆಟ್ರು ಕಂದು ಬಣ್ಣದ ಗೆಳೆಯ ಅಂತಲೇ ಹೇಳಿದ್ದಾರೆ. ರಾಜ್ ಬಿ ಶೆಟ್ಟಿಗೆ ನಾಯಿಗಳ ಬಗ್ಗೆ ತುಂಬಾನೇ ಪ್ರೀತಿ ಇದೆ. ಅದು ಲೋಕಲ್ ನಾಯಿಗಳ ಬಗ್ಗೆ ಇನ್ನಿಲ್ಲದ ಕುತೂಹಲ ಇದೆ. ಅದನ್ನ ಎಲ್ರೂ ನೋಡಿದ್ದಾರೆ. ಕಾರಣ raj b shetty ತಮ್ಮ ನಾಯಿಗಳ ಜೊತೆಗಿನ ಫೋಟೋ ಹಂಚಿಕೊಂಡಿದ್ದಾರೆ. ಲೋಕಲ್ ನಾಯಿಗಳನ್ನ ತುಂಬಾನೇ ಪ್ರೀತಿಯಿಂದಲೇ ನೋಡುವ raj b shetty ಅವುಗಳ ಜೊತೆಗೆ ಹೆಚ್ಚಿನ ಟೈಮ್ ಕಳೆಯುತ್ತಾರೆ ಅಂತಲೂ ಹೇಳಬಹುದು. raj b shetty ಹೆಚ್ಚಾಗಿ ಈ ನಾಯಿಗಳ ಜೊತೆಗೆ ಟೈಮ್ ಕಳೆಯುತ್ತಾರೆ. ಸ್ಕ್ರಿಪ್ಟ್ ಮಾಡೋ ಸಮಯದಲ್ಲಿ ತಮ್ಮ ನೆಚ್ಚಿನ ನಾಯಿಗಳ ಜೊತೆಗೆ ಕಾಲ ಕಳೆದಿರೋದನ್ನ ಅಷ್ಟೇ ಖುಷಿಯಿಂದಲೇ ಹೇಳಿರೋದೂ ಇದೆ. ಹಾಗಾಗಿಯೇ ಇವರ ಶ್ವಾನ ಪ್ರೀತಿಗೆ ಸಾಟಿನೂ ಇಲ್ಲ ಬಿಡಿ ಅಂತಲೂ ಹೇಳಬಹುದು. ರಾಜ್ ಬಿ ಶೆಟ್ಟರ ಶ್ವಾನ ಪ್ರೀತಿ ಅಲ್ಲದೆ ಜೀವನ ಪ್ರೀತಿನೂ ತುಂಬಾನೇ ಇದೆ. ಎಲ್ಲವನ್ನು ತುಂಬಾನೇ ಆಳವಾಗಿಯೇ ಗಮನಿಸೋ ರಾಜ್ ಬಿ ಶೆಟ್ಟಿ ಅದನ್ನ ತಮ್ಮ ಚಿತ್ರಗಳ ಪಾತ್ರಗಳಲ್ಲೂ ಹೇಳೋದಿದೆ. ಟೋಬಿ ಚಿತ್ರ ನೋಡಿದ್ರೆ ಸಾಕಾಗುತ್ತದೆ. ಅದರಲ್ಲಿ ಜನ್ನಿ ಪಾತ್ರವೇ ಅಷ್ಟು ವಿಶೇಷ ಅನ್ನಿಸ್ತದೆ. ಇದೇ ಚಿತ್ರದ ಟೋಪಿ ಪಾತ್ರವು ವಿಶೇಷವಾಗಿಯೇ ಇದೆ. ಇದನ್ನ ಸ್ವತಃ raj b shetty ನಿರ್ವಹಿಸಿದ್ದಾರೆ. ಇದು ಇಡೀ ಚಿತ್ರದಲ್ಲಿ ವಿಶೇಷವಾದ ಪಾತ್ರವೇ ಆಗಿತ್ತು. ರಾಜ್ ಬಿ ಶೆಟ್ರು ಆಳವಾದ ಅಭಿನಯಕ್ಕೆ ಇದು ಸಾಕ್ಷಿ ರೀತಿನೂ ಕಾಣಿಸಿತ್ತು. ರಾಜ್ ಬಿ ಶೆಟ್ರು ಕನ್ನಡ ಸಿನಿಮಾಗಳನ್ನ ಮಾಡ್ತಿದ್ದಾರೆ. ಮಾಲಿವುಡ್ ಸಿನಿಮಾಗಳನ್ನು ಮಾಡೋದು ಇದೆ. ಹಾಗೆ ಕನ್ನಡದಲ್ಲಿ 45 ಸಿನಿಮಾ ಬರ್ತಿದೆ. ಈ ಚಿತ್ರದಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರ ಇದ್ದಾರೆ. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಕೂಡ ಇದ್ದಾರೆ. ಅರ್ಜುನ್ ಜನ್ಯ ನಿರ್ದೇಶನದ ಈ ಚಿತ್ರ ನಿರೀಕ್ಷೆ ದೊಡ್ಡ ಮಟ್ಟದಲ್ಲಿಯೇ ಇದೆ ಅಂತಲೂ ಹೇಳಬಹುದು. ನೋಡ್ತಾ ಇರಿ BNTV Kannada, ಇದು ನಿಮ್ಮ ಧ್ವನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.